ಕೊಪ್ಪದ ಕಳ್ಳ ಬೆಕ್ಕುಗಳು, ಲೋಕಸಭಾ ಚುನಾವಣಾ ಹಗರಣ, ಲೂಟಿ ಮಹಾಲೂಟಿ. ಇದು ಶೃಂಗೇರಿ ಕ್ಷೇತ್ರದ ಭ್ರಷ್ಟ ಅಧಿಕಾರಿಗಳ ಮುಖವಾಡ ಕಳಚೋ ಸ್ಟೋರಿ. ಲಕ್ಷ ಲಕ್ಷ ಅನುದಾನ ಹಣವನ್ನ ಲಪಟಾಯಿಸಿರೋ ಗ್ಯಾಂಗ್ನ ಸ್ಟೋರಿ. ನೀವು ಕಚೇರಿಗಳಿಗೆ ಅಲೆದಾಡಿದಾಗ ಇದಕ್ಕೆ ಆ ದಾಖಲೆ ಕೊಡ್ರಿ, ಈ ದಾಖಲೆ ಕೊಡ್ರಿ, ಇಲ್ಲದಿದ್ರೆ ಟೇಬಲ್ ಕೆಳಗೆ ಸ್ವಲ್ಪ ತಳ್ರಿ ಎನ್ನುವ ಸರ್ಕಾರಿ ಖಜಾನೆ ಕಳ್ಳರ ಸ್ಟೋರಿ. ಚುನಾವಣೆ ಬಂತಂದ್ರೆ ಸಾಕು, ಅಲ್ಲಿ ಹಣ ಹಂಚುತ್ತಿರೋರ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದ್ರು, ಈ ಚೆಕ್ ಪೋಸ್ಟ್ ನಲ್ಲಿ ಇಷ್ಟು ಹಣ ಸೀಸ್ ಮಾಡಿದ್ರು ಎನ್ನುವ ಸುದ್ದಿಗಳು ಬರ್ತವೆ. ಆದ್ರೆ ಸರ್ಕಾರದ ಸಂಬಳವನ್ನು ತೆಗೆದುಕೊಂಡು ಇತ್ತ ಚುನಾವಣೆ ನಿರ್ವಹಣೆಗೆ ಬಿಡುಗಡೆಯಾದ ಹಣವನ್ನು ಕೊಳ್ಳೆ ಹೊಡೆದಿರೋ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳ ಕಥೆಯನ್ನ ಕೇಳಿದ್ದೀರಾ? ಇಂತಹದ್ದೊಂದು ಸ್ಫೋಟಕ ಭ್ರಷ್ಟಾಚಾರದ ಸ್ಟೋರಿಯನ್ನ ಇಂದು News Malnad ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಯಲು ಮಾಡ್ತಿದೆ ಎಂದು ಬಡಬಡಾಯಿಸಿದ್ದ.
ಇದು ಪ್ರವೀಣ್ ಫ್ಯಾನ್ಸಿ ಸ್ಟೋರ್ ಎಲ್ಲಿ ಬರುತ್ತೆ?
ನಾನು ಬೆಂಗಳೂರಿಂದ ಹೋಲ್ಸೇಲ್ ಆಗಿ ಐಟಮ್ಗಳನ್ನು ತರಿಸ್ತಿದ್ದೆ.
ಇದರಲ್ಲಿ ಹಂಗೆ ತರ್ಸಿ ಬಿಲ್ ಹಾಕ್ಬೋದಾ?
ಹಾ, ಹಾಕ್ಬೋದು.
ಕೊಟ್ಟಿರೋ ಬಿಲ್ GST ಇಲ್ಲ, ಏನಿಲ್ಲ.
GST ನಾವು ಕೇಳಿದಾಗ ನಾವು ತಾಲೂಕು ಆಫೀಸಿಂದ ನಾವು ಕಟ್ಕೊಳ್ತೀವಿ ಅಂತ ಹೇಳಿದ್ರು.
ಹಾಂ,
ನಾವೇ ಕಟ್ತೀವಿ GST ಅಂತ ಹೇಳಿದ್ರು.
10,000ದ ಮೇಲಿಂದೆಲ್ಲ ಬಿಲ್ಗಳಿಗೆ GST ಬೇಕಲ್ಲ.
ಅದನ್ನ ಅವರು ಫೈನಲ್ ಬಿಲ್ ಅಲ್ಲಿ GST ಕಟ್ತೀವಿ ಅಂತಾನೆ ಹೇಳಿದ್ರು.
ಹ್ಞೂ
ಅವರು ತಹಶೀಲ್ದಾರ್ ಇದ್ರಲ್ಲ, ಅವರೇ ಎಲ್ಲ ಕಟ್ಕೊಳ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಅದರಲ್ಲಿ ಬಿಲ್ಲಲ್ಲಿರೋದು ನಿಮ್ಮದೇ ನಂಬರು.
ಹಾ ಹಾ ಹೌದು.
ಹ್ಞೂ, ಹಾಗಾಗಿ ಇದು ಶಾಪ್ ಇರಬೇಕಲ್ಲ ಕೊಪ್ಪದಲ್ಲಿ, ಪ್ರವೀಣ್ ಫ್ಯಾನ್ಸಿ ಸ್ಟೋರ್ ಕೊಪ್ಪ ಅಂತ ಇದ್ಮೇಲೆ ಕೊಪ್ಪದಲ್ಲಿ ಇರಬೇಕಲ್ಲ.
ಹಾ
ನೀವು ಎಲ್ಲಿಂದನೋ ಒಂದು ಫಿಸಿಕಲಾಗಿ ನೀವು ಏನೂ ಇಲ್ಲದೆ ಅದು ಹೆಂಗೆ ಬಿಲ್ ರೈಸ್ ಮಾಡ್ತೀರಾ?
ನಾವು
ಪ್ರವೀಣ್ ಫ್ಯಾನ್ಸಿ ಸ್ಟೋರ್ ಕೊಪ್ಪ ಅಂತ. ಹ್ಞೂ, ಹೆಂಗೆ ಮಾಡ್ತೀರಾ ಅಂತ ಹೇಳಿ ನಾನು.
ನನಗೆ ತಹಶೀಲ್ದಾರೇ ತರಿಸಿಕೊಡಕ್ಕೆ ಹೇಳಿದ್ರು, ನಾನು ತರಿಸಿಕೊಟ್ಟೆ ಅಷ್ಟೇ.
ಇನ್ನು ಕೊಪ್ಪ ತಾಲೂಕು ಕಚೇರಿಯಲ್ಲಿ ದ್ವಿತೀಯ ದರ್ಜಿ ಸಹಾಯಕನಾಗಿ ಕೆಲಸ ಮಾಡುವ ಧರ್ಮರಾಜ್ ಎಪಿ ಈತನ ಸ್ವಂತ ಅಣ್ಣನಾದ ಇಂದ್ರೇಶ್ ಎಪಿ ಹೆಸರಿನಲ್ಲಿ ಇಂದ್ರೇಶ್ ಟ್ರಾನ್ಸ್ಪೋರ್ಟ್ ಎಂದು ನಕಲಿ ಬಿಲ್ ತಯಾರಿಸಿದ್ದಾನೆ. ಅಲ್ದೂರಿನಲ್ಲಿ ಇಂದ್ರೇಶ್ ಹೆಸರಿನಲ್ಲಿರುವ ಬ್ಯಾಂಕ್ ಆಫ್ ಬರೋಡಾ ಖಾತೆಗೆ 1,93,488 ರೂಪಾಯಿ ಟ್ರಾನ್ಸ್ಫರ್ ಮಾಡಲಾಗಿದೆ. ಆದರೆ ಅಸಲಿಗೆ ಇಂದ್ರೇಶ್ ಯಾವುದೇ ಟ್ರಾನ್ಸ್ಪೋರ್ಟ್ ವ್ಯವಹಾರ ಹೊಂದಿಲ್ಲ. ಈ ಫೇಕ್ ಬಿಲ್ಗಳನ್ನ ಕೊಪ್ಪದಲ್ಲಿರುವ ಪ್ರತಿಷ್ಠಿತ ಪ್ರಿಂಟಿಂಗ್ ಪ್ರೆಸ್ ಒಂದರಲ್ಲಿ ತಯಾರಿಸಲಾಗಿತ್ತು. ಇಷ್ಟಕ್ಕೆ ಸುಮ್ಮನಾಗದ ಈ ತಂಡ ತಿನ್ನುವ ಅನ್ನದಲ್ಲೂ ಅವ್ಯವಹಾರ ಮಾಡಿದೆ. ಕೊಪ್ಪದ ತಾಲೂಕು ಕಚೇರಿ ಸಮೀಪ ಇರುವ ಮಹಾರಾಣಿ ಹೋಟೆಲ್ನ ಅಂದಿನ ಮಾಲೀಕ ನಾರಾಯಣ್ ಎನ್ನುವವರಿಗೆ ಕರ್ತವ್ಯ ಸಮಯದಲ್ಲಿ ಕುಡಿದ ಕಾಫಿ ಟೀ ಬಾಬ್ತು ಸುಮಾರು 48,000ದಷ್ಟಾಗಿತ್ತು. ಅದನ್ನು ಅವರಿಗೆ ಪಾವತಿಯೂ ಮಾಡಿರುತ್ತಾರೆ. ಆದರೆ ನಾರಾಯಣ್ ಅವರಿಂದ ಬೋಗಸ್ ಬಿಲ್ ಒಂದನ್ನ ಪಡೆದು ಸುಮಾರು 2,49,273 ರೂಪಾಯಿ ಹಣ ಪಾವತಿ ಮಾಡಿಸಲಾಗತ್ತೆ. ಜಿಲ್ಲಾಧಿಕಾರಿಗಳಿಂದ ಎರಡನೇ ಕಂತಿನ ಹಣ ಬರ್ತಿದ್ದಂತೆ ನಾರಾಯಣ್ ಅವರ ಖಾತೆಯಿಂದ ಹೊರಗುತ್ತಿಗೆ ನೌಕರ ಪ್ರವೀಣ್ನ ಮೂಲಕ ಕರ್ನಾಟಕ ಬ್ಯಾಂಕ್ನಿಂದ ನಗದು ಪಡೆಯುತ್ತಾರೆ. ಇದನ್ನೆಲ್ಲ ತೆರೆ ಹಿಂದೆ ನಿಂತು ನಿರ್ವಹಣೆ ಮಾಡಿದ್ದು ಇದೇ ಧರ್ಮರಾಜ್. ಈ ಕುರಿತು News Malnad ಹೋಟೆಲ್ ಮಾಲೀಕ ನಾರಾಯಣ್ ಅವರನ್ನ ಸಂಪರ್ಕಿಸಿದಾಗ ಅಸಲಿ ವಿಚಾರಗಳು ಹೊರಬಂದವು.
ಹಲೋ, ನಾರಾಯಣ್ ಅವರಾ?
ಹೌದೌದು.
ನಾನು ನ್ಯೂಸ್ ಮಲ್ನಾಡಿಂದ ಮಾತಾಡ್ತಿರೋದು.
ಹಾಂ, ಹೇಳಿ ಸರ್.
ನೀವು ಕನ್ಫ್ಯೂಸ್ ಆದ್ರಿ ಅನಿಸುತ್ತೆ.
ಹಾಂ, ಹೌದೌದು.
ಹಾಂ, ಈಗ ಏನು ಗೊತ್ತಾ, ನೀವು ಮಹಾರಾಣಿ ಹೋಟೆಲ್ ಎಷ್ಟು ಟೈಮ್ ನಡೆಸ್ತಿದ್ರಿ?
ನಾನೊಂದು 2 ವರ್ಷ.
2 ವರ್ಷನಾ?
ಹಾಂ.
ಈ ಲೋಕಸಭೆ ಚುನಾವಣೆ ಟೈಮಲ್ಲಿ ನಿಮ್ಗೊಂದು ಬಿಲ್ ಆಗಿದೆ, 2,49,273 ರೂಪಾಯಿ.
ಹಾಂ. ಹೌದು.
ಏನು ಪೇಮೆಂಟ್ ಆಗಿದೆ ನಿಮಗೆ? ಕರ್ನಾಟಕ ಬ್ಯಾಂಕ್ ಅಕೌಂಟಿಗೆ ಪೇಮೆಂಟ್ ಆಗಿದೆ ಅಲ್ಲ, ಲಾಸ್ಟ್ 9601 ಸಂಖ್ಯೆಗೆ.
ಹೌದೌದು. ಹಾಂ.
ಬಟ್ ನಿಮಗೆ ಎಕ್ಸೆಸ್ ಅಮೌಂಟು ವಿಡ್ರಾ ಆಗಿದೆ.
ಹಾಂ.
ಅದನ್ನ ನೀವು ಯಾರಿಗೆ ಕೊಟ್ರಿ ಅದನ್ನು?
ಅದು ಧರ್ಮರಾಜಿಗೆ.
ಧರ್ಮರಾಜಿಗೆ.
ಹಾಂ.
ಅಂದರೆ ಅವರೇ ಹೇಳಿದ್ದಾ ನಿಮಗೆ ಕೊಡಲಿಕ್ಕೆ?
ಹಾಂ, ಹೌದೌದು. ಬೇರೆದೆಲ್ಲ ಬರ್ತದೆ, ನೀವು ಮತ್ತೆ 16 ಬಿಲ್ ಬೇಡ, ಒಂದಕ್ಕೆ ಹಾಕ್ತೀನಿ, ನಂಗೆ ತೆಕ್ಕೊಡು ಅಂದ್ರೆ ಹಾಂ ಆಯಿತು ಅಂದೆ.
ಹ್ಞೂ.
ಇನ್ನು ಚುನಾವಣಾ ಸಿಬ್ಬಂದಿಗಳ ಊಟದ ವ್ಯವಸ್ಥೆಗೆ ಆಲ್ದೂರಿನ ನಯನ ಕ್ಯಾಟರರ್ಸ್ಗೆ ನೀಡಲಾಗಿತ್ತು. ಆದರೆ ಇದರಲ್ಲೂ ಹಣ ಲಪಟಾಯಿಸಲು ಹೊರಟ ಈ ಕಳ್ಳರ ತಂಡ ಹಾಲಪ್ಪ ಕ್ಯಾಟರಿಂಗ್ ಎಂದು ನಕಲಿ ಬಿಲ್ ತಯಾರಿಸಿ ಹಾಲಪ್ಪ ಎಂಬುವರ ಖಾತೆಗೆ ಸುಮಾರು 4,48,076 ರೂಪಾಯಿ ಜಮಾ ಮಾಡಿಸಿದ್ದಾರೆ. ಆದ್ರೆ ಅಸಲಿಗೆ ಹಾಲಪ್ಪನಿಗೆ ಕ್ಯಾಟರಿಂಗ್ನ ಗಂಧ ಗಾಳಿಯೂ ಗೊತ್ತಿಲ್ಲ. ಹಾಲಪ್ಪ ಯಾವ ಕ್ಯಾಟರಿಂಗ್ ನಡೆಸುವವನೂ ಅಲ್ಲ.
ಹಲೋ.
ಹಲೋ, ಹಾಲಪ್ಪರಾ?
ಹಾಂ. ಹಾಂ.
ನಾನು ಬಾಳೆಹೊನ್ನೂರಿಂದ ಸಚಿನ್ ಅಂತ.
ಹಾಂ, ಹೇಳಿ.
ನಮಗೆ ಒಂದು ಫಂಕ್ಷನ್ನಿಗೆ ಒಂದು 100 ಜನಕ್ಕೆ ಊಟ ಬೇಕಿತ್ತಲ್ಲ.
ಏನು?
ಫಂಕ್ಷನ್ನಿಗೆ ಒಂದು 100 ಜನಕ್ಕೆ ಕ್ಯಾಟ್ರಿಂಗ್ ಬೇಕಿತ್ತು, ಒಂದು 100 ಜನಕ್ಕೆ. ಒಂದು ಸಣ್ಣ.
ಹಾಂ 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 ಹಾಂ.
ಹಾಂ, ಸಿಗ್ಬೋದಾ?
ಏನು ಸಿಕ್ಕೋದು?
ಹಾಂ,
ಎಂತ ಬೇಕು?
ಕ್ಯಾಟ್ರಿಂಗ್.
ಹಾಂ ಹಾಂ ಹಾಂ.
ಹಾಂ, ಊಟ ಊಟ
ಏನು ಕ್ಯಾಟ್ರಿಂಗ್ ಏನು ಬೇಕು? ಹಾಂ,
ಊಟ ಊಟ
ಊಟ.
ಹಾಂ,
ಊಟ ನಾವು ಅಡುಗೆ ಮಾಡೋರು, ನಾವಲ್ಲ.
ಅಡುಗೆ ಮಾಡಲ್ಲ ನೀವು?
ನಾವು ಅಡುಗೆ ಮಾಡೋದು.
ಹಾಂ ಹಾಂ, ಕ್ಯಾಟ್ರಿಂಗ್ ಏನಿಲ್ಲ ನಿಮ್ದು ಹೆಸರಲ್ಲಿ?
ಹ್ಞೂ, ನಮ್ಮ ಹೆಸರಲ್ಲಿ ಇಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ. ಹಿಂದೆ ಅದೊಂದು ಕೇಳಿದೆ ಹಾಲಪ್ಪ ಕ್ಯಾಟ್ರಿಂಗ್ ಸರ್ವಿಸ್ ಅಂತ ತೋರಣಮಾವಲ್ಲಿ, ಅದಕ್ಕೆ ಡೌಟ್ ಆಯ್ತು ನನಗೆ.
ಹ್ಞೂ ಹ್ಞೂ
ಹಾಂ ಹಾಂ, ಅದಕ್ಕೆ ಕಾಲ್ ಮಾಡಿದೆ. ನಿಮ್ದು ಯಾವುದಿಲ್ಲಲ್ಲ ಕ್ಯಾಟ್ರಿಂಗ್ ಸರ್ವೀಸು?
ಹ್ಞೂ ಹ್ಞೂ.
ಹ್ಞೂ, ಸರಿ ಸರಿ ಸರಿ, ಓಕೆ ಸರ್. ಹಾಂ.
ಇಷ್ಟೆಲ್ಲ ಲಕ್ಷಾಂತರ ಮೊತ್ತದ ನಕಲಿ ಬಿಲ್ಗಳು ಬಂದಿದ್ರೂ ಅಂದಿನ ತಹಶೀಲ್ದಾರ್ ಮಾತ್ರ ಕಣ್ಣು ಮುಚ್ಚಿ ಸಹಿ ಹಾಕಿರುವುದು ನೋಡಿದ್ರೆ ಇದರಲ್ಲಿ ಯಾರ ಪಾಲು ಎಷ್ಟಿವೆ ಎಂಬ ಅನುಮಾನಗಳು ಕಾಡ್ತಿವೆ. ಹಾಗೆಯೇ ಚುನಾವಣೆ ನಿರ್ವಹಣೆ ಜವಾಬ್ದಾರಿ ಹೊತ್ತಿದ್ದ ಅಧಿಕಾರಿಗಳ ಪಾಲು ಎಷ್ಟಿದೆ ಎಂಬುದು ಇದರಲ್ಲಿ ಹೊರಬರಬೇಕಿದೆ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಇವರುಗಳನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಸಂಪೂರ್ಣ ಮಾಹಿತಿ ಸಿಗಲಿದೆ. ಇನ್ನು ಇದಕ್ಕೆಲ್ಲ ಮುಖ್ಯ ಕಾರಣ ಚುನಾವಣೆ ಸಂದರ್ಭದಲ್ಲಿ ಬರುವ ಅನುದಾನಕ್ಕೆ ಯಾವುದೇ ಆಡಿಟ್ ಇಲ್ಲದಿರುವುದು. ಆಡಿಟ್ ಇಲ್ಲ ಎಂಬ ಕಾರಣಕ್ಕೆ ಇವರು ಮಾಡಿದ್ದೆಲ್ಲ ಬಿಲ್ಲು, ಕೊಟ್ಟಿದ್ದೇ ಲೆಕ್ಕ. ಚುನಾವಣೆ ಸಂದರ್ಭದಲ್ಲಿ ಯಾರೋ ಮದುವೆ ಮಾಡ್ಲಿಕ್ಕೋ ಅಡಿಕೆ ಮಾರಿದ್ದೋ ಒಂದಿಷ್ಟು ಹಣ ಇಟ್ಕೊಂಡು ಹೋಗ್ತಿದ್ರೆ ಅದನ್ನ ಸೀಸ್ ಮಾಡಿ ತೊಂದರೆ ಕೊಡುವ ಚುನಾವಣಾ ಆಯೋಗ ತನ್ನ ಮೂಗಿನ ಕೆಳಗೆ ನಡೆಯುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಕಾಣದಿರುವುದು ಮಾತ್ರ ಆಶ್ಚರ್ಯವೇ ಸರಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.